ಓಂ ಶ್ರೀ ಹುಲಿಗೆಮ್ಮ ತಾಯಿಗೆ ನಮೋ ನಮಃ. ಉದೋ ಉದೋ ಎನ್ನುತ್ತಾ ಹರಿದು ಬರುವ ಭಕ್ತ ಸಾಗರಕ್ಕೆ ನಮೋ ನಮಃ. ಬಂಧುಗಳೇ, ಇಂದಿನ ಈ ಪವಿತ್ರ ಸಮಯದಲ್ಲಿ ನಾವು ಕೇಳಲಿರುವುದು ಭಕ್ತಿಯ ತೇಜಸ್ಸಿನಿಂದ ಕಂಗೊಳಿಸುವ ದಟ್ಟ ಕಾಡಿನ ಮಧ್ಯೆ ಪ್ರಕಾಶಮಾನವಾಗಿರುವ ತುಂಗಭದ್ರಾ ತೀರದ ಸಿರಿಮಂದಿರ ಹುಲಿಗೀಪುರದ ಶ್ರೀ ಹುಲಿಗೆಮ್ಮ ತಾಯಿಯ ದಿವ್ಯಕತೆ ದಿವ್ಯಕತೆ. ಬಂಧುಗಳೇ, ಹುಲಿಗೆಮ್ಮ ತಾಯಿ ಕೇವಲ ಒಂದು ದೇವಿಯಲ್ಲ, ಅವಳು ಭಕ್ತರ ಜೀವನದ ದೀಪ, ಕಷ್ಟಗಳ ಪರಿಹಾರ, ಕಷ್ಟಗಳ ಪರಿಹಾರ. ಅವಳ ಕರುಣೆ ಕಡೆಯಿಲ್ಲದ ಸಾಗರ, ಅವಳ ಕರುಣೆ ಕಡೆಯಿಲ್ಲದ ಸಾಗರ. ಹುಣ್ಣಿಮೆಯ ದಿನದ ಪವಿತ್ರ ಪ್ರಾರಂಭ. ಹುಣ್ಣಿಮೆಯ ಒಂದು ದಿನ ಮುಂಚೆ ಸಾಯಂಕಾಲದ ಹೊತ್ತಿಗೆ ಭಕ್ತರು ತಲೆಯ ಮೇಲೆ ಬುತ್ತಿ ರೊಟ್ಟಿ ಕಟ್ಟಿಕೊಂಡು ಉದೋ ಉದೋ ಎನ್ನುತ್ತಾ ತಾಯಿಯ ದರ್ಶನಕ್ಕೆ ಬರುತ್ತಾರೆ. ಆ ಹೊತ್ತಿಗೆ ಹುಲಿಗೀಪುರದ ಮಾರ್ಗಗಳಲ್ಲಿ ದೀಪಗಳು ಸಾಲುಗಳು ಹೊಳೆಯುತ್ತವೆ. ತಾಯಿಯ ಮಂದಿರದ ಗಂಟೆಯ ನಾದ, ತಾಯಿಯ ಮಂದಿರದ ಗಂಟೆಯ ನಾದ ಭೂಮಿಯನ್ನೇ ಕಂಗೊಳಿಸುತ್ತದೆ. ಜನಮನ ಭಾವನೆಗಳನ್ನು ಹಗುರುಗೊಳಿಸುತ್ತದೆ. ರಾತ್ರಿ ಪೂರ್ತಿ ಭಕ್ತರು ತಾಯಿಯ ಸಾನ್ನಿಧ್ಯದಲ್ಲಿ ಇರುತ್ತಾರೆ. ಜೋಗತಿಯಮ್ಮಂದಿರು ಜೋಗುಳ ಹಾಡುತ್ತಾರೆ. ತಾಯಿಯ ನಾಮದಲ್ಲಿ ಜಾಗರಣೆ ನಡೆಯುತ್ತದೆ. ಆ ರಾತ್ರಿ ಭಕ್ತಿಯ ಸಾಗರ ಹರಿದು ಪ್ರೀತಿ ತುಂಬುತ್ತದೆ, ಕರುಣೆ ಹರಿಯುತ್ತದೆ. ತುಂಗಭದ್ರಾ ತೀರದ ಪವಿತ್ರ ವಿಧಿ. ಮರುದಿನ ಮುಂಜಾನೆ ನಸುಕಿನ ವೇಳೆಯಿಂದ ತುಂಗಭದ್ರಾ ನದಿಯ ದಂಡೆಯಲ್ಲಿ ಲಕ್ಷಾಂತರ ಭಕ್ತರು ಸೇರುತ್ತಾರೆ. ಆ ಪವಿತ್ರ ನದಿಯಲ್ಲಿ ಸ್ನಾನ ಮಾಡುತ್ತಾರೆ. ಅದು ಕೇವಲ ನೀರಲ್ಲ ಬಂಧುಗಳೇ, ಅದು ಭಕ್ತರ ಮಾಡಿದ ಪಾಪವನ್ನು ತೊಳೆಯುವ ಗಂಗಾ ಜಲ. ಆ ಜಲದ ಆಶೀರ್ವಾದ ನಮ್ಮ ಮೇಲಾದರೆ ನಮ್ಮ ಕಷ್ಟಗಳೇ ಪರಿಹಾರ. ಕಷ್ಟವನ್ನು ಪರಿಹಾರ ಮಾಡಿಕೊಂಡು ಭಕ್ತ ಜನ ನದಿಯ ತೀರದಲ್ಲಿರುವ ಜೋಗ್ತಿಯಮ್ಮನಿಗೆ ಮೊದಲು ಕಾಯಿ ಕರ್ಪೂರ ಬೆಳಗಿಸಿ ನಮನ ಸಲ್ಲಿಸುತ್ತಾರೆ. ಗಂಗಾ ಮಾತೆಗೆ ಪೂಜೆ ಸಲ್ಲಿಸುತ್ತಾರೆ.
ಮನೆಯಿಂದ ತಂದ ಹೂವು, ಹಣ್ಣು, ಸೀರೆ, ವಿವಿಧ ಅಡಿಗೆ ಬುತ್ತಿಯನ್ನು, ಆ ಅನ್ನಪ್ರಸಾದವನ್ನು ಜೋಗತಿಯಮ್ಮನ ಪಡಲಿಗೆ ತುಂಬುತ್ತಾರೆ. ಆಕೆಯ ಆಶೀರ್ವಾದ ಪಡೆದು ಉದೋ ಉದೋ ಎನ್ನುತ್ತಾ ಭಕ್ತರು ತುಂಗಭದ್ರಾ ತೀರದಿಂದ ಹುಲಿಗೆಮ್ಮ ತಾಯಿಯ ಶ್ರೀಮಂದಿರದತ್ತ ಸಾಗಿ ಹೋಗುತ್ತಾರೆ. ಹುಲಿಗೆಮ್ಮ ತಾಯಿಯ ಸನ್ನಿಧಾನ. ಕಾಡಿನ ಮಧ್ಯೆ ಆ ಸಿರಿಮಂದಿರ, ಹೂಗಳ ಪರಿಮಳ, ದೀಪಗಳ ಕಂಗಳು, ಭಕ್ತರ ಉತ್ಸಾಹ ಎಲ್ಲವೂ ತಾಯಿಯ ದಿವ್ಯ ಶಕ್ತಿಯನ್ನು ಒಳಿ ಹೇಳುತ್ತದೆ ಹೇಳುತ್ತವೆ. ಭಕ್ತರು ಕಾಯಿ ಕರ್ಪೂರ ಬೆಳಗಿಸಿ, ಹೂವು ಹಣ್ಣು ಅರ್ಪಿಸಿ, ಸೀರೆ ಸಮರ್ಪಿಸಿ ತಾಯಿಯ ದಿವ್ಯ ದರ್ಶನ ಪಡೆಯುತ್ತಾರೆ. ಅಲ್ಲಿ ಜಮದಗ್ನಿ, ಪರಶುರಾಮ, ಮಾತಂಗಿ, ಮುದ್ದಮ್ಮ ದೇವಿಯರಿಗೂ ಭಕ್ತರು ಉದೋ ಉದೋ ಎನ್ನುತ್ತಾ ನಮನ ಸಲ್ಲಿಸುತ್ತಾರೆ. ಆ ಕ್ಷಣದಲ್ಲಿ ನೂರಾರು ದೀಪಗಳು ಬೆಳಗುತ್ತವೆ, ಸಾವಿರಾರು ಕಂಗಳು ಆನಂದ ಪಡುತ್ತವೆ. ಒಂದೇ ಧ್ವನಿಯಲ್ಲಿ ನಾದ ಮೊಳಗುತ್ತದೆ, ಉದೋ ಉದೋ ತಾಯಿ ಹುಲಿಗೆಮ್ಮ ಎನ್ನುತ್ತಾ ಸಾಗುತ್ತಾರೆ. ಆ ಶ್ರೀಮಂದಿರದ ಮುಂಭಾಗದಲ್ಲಿರುವ ಮಾಲುಗಂಬದ ಪವಿತ್ರ ಪದ್ಧತಿ, ಅದರ ಕೆಳಗಿರುವ ಗುಂಡಿನ ಮಹಿಮೆ ತಿಳಿಯೋಣ ಬನ್ನಿ ಬಂಧುಗಳೇ. ತಾಯಿಯ ಗರ್ಭಗುಡಿಯ ಮುಂದೆ ಇರುವ ಆ ಮಾಲುಗಂಬದ ಕೆಳಗೆ ಭಕ್ತರು ಐದು ಗುಂಡು ಕಲ್ಲುಗಳನ್ನು ಎತ್ತುತ್ತಾರೆ. ಮನದ ಬಯಕೆ ಈಡೇರದಾದರೆ ಕಲ್ಲು ಹಗುರವಾಗುತ್ತವೆ, ಆದರೆ ಆಗದಿದ್ದರೆ ಭಾರವಾಗಿ ತೋರುತ್ತವೆ. ಅದು ತಾಯಿಯ ಸಂಕೇತ, ತಾಯಿಯ ಉತ್ತರ. ಪಕ್ಕದಲ್ಲಿರುವ ಸಣ್ಣ ಮಾಲುಗಂಬದ ಕೆಳಗೆ ಇರುವ ದುಂಡನೆಯ ಕಲ್ಲನ್ನು ತಿರುಗಿಸುತ್ತಾರೆ. ಅದು ಸರಳವಾಗಿ ತಿರುಗಿದರೆ ಕಾರ್ಯ ಸುಗಮವಾಗುವುದು, ತಿರುಗದಿದ್ದರೆ ತಾಯಿ ಇನ್ನು ಪರೀಕ್ಷಿಸುತ್ತಾಳೆ ಎಂದು ಭಕ್ತರು ನಂಬುವರು. ಬಂಧುಗಳೇ, ಅದು ಕೇವಲ ಕಲ್ಲಲ್ಲ, ಅದು ಭಕ್ತಿಯ ನಂಬಿಕೆಯ ಶೆಲೆ. ಭಕ್ತರು ನಂಬುವ ನಂಬಿಕೆಯ ಆ ಆದಿಶಕ್ತಿ ವರ ಕೊಡುವ ಶಕ್ತಿ. ಅಲ್ಲಿ ಭಕ್ತರು ತಮ್ಮ ಬಯಕೆಗಳನ್ನು ತಿಳಿದು ಉದೋ ಉದೋ ಎನ್ನುತ್ತಾ ಸಾಗುತ್ತಾರೆ.
ಹುಣ್ಣಿಮೆಯ ರಾತ್ರಿಯ ದಿವ್ಯ ಮಹೋತ್ಸವ. ಹುಣ್ಣಿಮೆಯ ಪವಿತ್ರ ರಾತ್ರಿ ಭಕ್ತಿಯ ಉತ್ಸವವೇ. ಲಕ್ಷಾಂತರ ಜನ ತಾಯಿಯ ಸನ್ನಿಧಿಯಲ್ಲಿ ಸೇರುತ್ತಾರೆ. ಹುಲಿಗೆಮ್ಮ ದೇವಿಯ ಕಮಿಟಿಯವರು ತಾಯಿಯ ಕೃಪೆಯಿಂದ ಲಕ್ಷಾಂತರ ಭಕ್ತರಿಗೆ ಪ್ರಸಾದ ವಿತರಿಸುತ್ತಾರೆ. ಅದೊಂದು ಅಪಾರ ಸೇವೆ, ಉತ್ಸವ. ಭಕ್ತರು ಮನೆಯಿಂದ ತಂದ ಬುತ್ತಿಯನ್ನು ತಾಯಿಯ ಶ್ರೀಮಂದಿರದ ಮುಂದೆ ಕುಳಿತು ಉಣ್ಣುತ್ತಾರೆ, ಉಂಬುತ್ತಾರೆ. ಅದು ಕೇವಲ ಅನ್ನವಲ್ಲ, ಅದು ತಾಯಿಯ ಕರುಣೆಯ ಪ್ರಸಾದ. ಸಾವಿರಾರು ಭಕ್ತ ಬಳಗದಲ್ಲಿ ನೂರಾರು ಜೋಗುತಿ ಅಮ್ಮವರು ತಾಯಿಯ ಜ್ಞಾನ ಮಾಡುತ್ತಾ, ತಾಯಿಯ ಮಹಿಮೆ ಹಾಡುತ್ತಾ, ಕುಣಿಯುತ್ತಾ ನೆಲೆಯುವರು. ಮಾತಂಗಿಯರ ನೇತ್ರ ಮಾಡುವರು. ಭಕ್ತರು ಉದೋ ಉದೋ ಎನ್ನುತ್ತಾ ನಾದ ಮಾಡುವರು. ದೀಪಗಳ ಬೆಳಕಿನಲ್ಲಿ ಆಕಾಶವೇ ಭಕ್ತಿ ತೇಜಸ್ಸಾಗುತ್ತದೆ. ಆ ಕ್ಷಣದಲ್ಲಿ ತಾಯಿಯ ಸಾನ್ನಿಧ್ಯ ತಾನೇ ಪ್ರತ್ಯಕ್ಷ. ತಾಯಿಯ ಕೃಪೆ ಅಲೆ ಎಲ್ಲೆಡೆ ಹರಿಯುತ್ತದೆ. ಉದೋ ಎಂಬ ಜೈಕಾರ ಜನಮನಗಳ ಸಾಗರದಲ್ಲೇ ಹರಿದು ಬರುತ್ತದೆ. ಈ ತಾಯಿಯ ಬಗ್ಗೆ ಇತಿಹಾಸ ನೋಡುವುದಾದರೆ, ಸುಮಾರು ಎಂಟುನೂರು ವರ್ಷಗಳ ಹಿಂದೆ ಹುಲಿಗಿ ಗ್ರಾಮದಲ್ಲಿ ತಾಯಿ ಪಾದಾರ್ಪಣೆ ಆಯಿತು. ಶ್ರೀ ಸೋಮನಾಥ ಭಟ್ಟರು ಶಿಷ್ಯರಾದ ಶ್ರೀ ನಾಗಜೋಗಿ ಮತ್ತು ಶ್ರೀ ಬಸವಜೋಗಿಗಳು ಭಕ್ತರ ಜೀವನದಲ್ಲಿ ದಾರಿ ತೋರಿಸಿದ್ದರು. ಒಮ್ಮೆ ಸವದತ್ತಿ ಯಲ್ಲಮ್ಮನ ದರ್ಶನಕ್ಕೆ ತೆರಳುತ್ತಿದ್ದರು ಪ್ರತಿ ಹುಣ್ಣಿಮೆಗೊಮ್ಮೆ. ಆದರೆ ಒಂದು ಹುಣ್ಣಿಮೆಗೆ ಹೋಗುವಾಗ ಮಳೆ, ಗುಡುಗು, ಸಿಡಿಲಿನ ಮಧ್ಯೆ ಸಿಕ್ಕಿಬಿದ್ದರು. ಆದರೂ ಉದೋ ಉದೋ ಎನ್ನುತ್ತಾ ತಾಯಿಯ ಜ್ಞಾನದಲ್ಲಿ ಕಾಲ ಕಳೆಯುತ್ತಿದ್ದರು. ಅದೇ ರಾತ್ರಿ ಶ್ರೀ ಯಲ್ಲಮ್ಮ ತಾಯಿ ಸ್ವಪ್ನದಲ್ಲಿ ಬಂದು ಅವರ ಕಷ್ಟವನ್ನರಿತು ಅವರಿಗೆ ದಿವ್ಯ ದರ್ಶನ ನೀಡಿದಳು. ನೀವು ಹುಲಿಗಿಪುರದ ಶಿವಾಲಯದ ಪಶ್ಚಿಮದಲ್ಲಿ ನನ್ನ ಸಾನ್ನಿಧ್ಯವಿದೆ ಎಂದಳು. ಎದ್ದು ಹುಲಿಗಿಯ ಪುರಕ್ಕೆ ಬಂದು ಶ್ರೀ ಸೋಮನಾಥ ಗುರುವರನ್ನು ಗುರುದೇವರನ್ನು ಜೊತೆಗೂಡಿಸಿಕೊಂಡು ಆ ಜಾಗದಲ್ಲಿ ಪರಿಶೀಲನೆ ಮಾಡಿದಾಗ ಅಲ್ಲಿ ಸಾಲಿಗ್ರಾಮ ಮತ್ತು ಶ್ರೀಚಕ್ರ ದೊರೆತವು. ಅದೇ ಸ್ಥಳದಲ್ಲಿ ತಾಯಿಯ ಪ್ರತಿಷ್ಠಾಪನೆ ನೆರವೇರಿಯಿತು. ಆ ದಿನದಿಂದ ಸವದತ್ತಿಯ ಎಲ್ಲಮ್ಮ ತಾಯಿ ಹುಲಿಗೆಮ್ಮ ತಾಯಿಯಾಗಿ ಪ್ರಸಿದ್ಧಳಾದಳು. ಇಂದಿಗೂ ಅವಳ ಪಾದಪೀಠದಲ್ಲಿ ಭಕ್ತಿ ಬೆಳಗುತ್ತದೆ. ಅಂತಿಮ ಭಾಗದ ಸಂದೇಶ ಬಂಧುಗಳೇ, ತಾಯಿಯ ನಾಮಸ್ಮರಣೆ ಮಾಡಿದರೆ ಸಾಕು, ದುಃಖ ದೂರವಾಗುತ್ತದೆ, ಬಯಕೆ ಈಡೇರು ಈಡೇರುತ್ತದೆ, ಜೀವನ ಸುಖಮಯವಾಗುತ್ತದೆ. ತಾಯಿ ಹುಲಿಗೆಮ್ಮ ಕರುಣಾಮಯಿ ತಾಯಿ, ಶರಣರ ಆಶ್ರಯದಾಯಿ. ಅವಳ ನಾಮ ಉಚ್ಚರಿಸಿದರೆ ಜೀವನ ದಿವ್ಯವಾಗುತ್ತದೆ. ಉದೋ ಉದೋ ತಾಯಿ ಹುಲಿಗೆಮ್ಮ, ಉದೋ ಉದೋ ರೇಣುಕಾ ತಾಯಿ, ನಮ್ಮನ್ನು ಕರುಣಿಸಿ ಸಲುವಮ್ಮ. ಬಂಧುಗಳೇ, ಈ ತಾಯಿಯ ಬಗ್ಗೆ ಇನ್ನೂ ಅನೇಕ ದಂತಕಥೆಗಳು, ಚಮತ್ಕಾರಗಳು, ಭಕ್ತರ ಬದುಕು ಬದಲಿಸಿದ ಘಟನೆಗಳು ಇವೆ. ಅವನ್ನು ಮುಂದಿನ ಪ್ರವಚನದಲ್ಲಿ ಕೇಳೋಣ. ಆವರೆಗೂ ತಾಯಿಯ ನಾಮ ಜಪ ಮಾಡೋಣ, ತಾಯಿಯ ಕೃಪೆಗೆ ಪಾತ್ರರಾಗೋಣ ಎಂದು ನಮಸ್ತೆ ಬಂಧುಗಳೇ.